ಅವರ ಅನಂತ ದಿವ್ಯಕೋಟಿ ಚರಣಗಳನ್ನ ಮನೋಮಂದಿರದಲ್ಲಿ ಸ್ಥಾಪನೆಯನ್ನು ಮಾಡಿಕೊಂಡು ಈ ಒಂದು ಸಾಂಬಸೇನಾ ಮಹಿಳಾ ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು, ಅನುಷ್ಠಾನ ಮೂರ್ತಿಗಳು, ತ್ರಿಕಾಲ ವಂದನೀಯರು, ಪರಮ ಪೂಜ್ಯರಾಗಿರುವಂತಹ ಷಡಸ್ಥಲ ಬ್ರಹ್ಮ ದ್ವಿತೀಯ ಸಾಂಬ ಶಿವ ಶಿವಾಚಾರ್ಯರ ಪಾದಗಳು ಮನೆಗೆ ಕುತ್ಕೊಂಡು ಅಡಿಗೆ ಮಾಡೋದನ್ನ ಬಿಟ್ಟು ಹೊರಗಡೆ ಬಂದು ಒಂದು ಸಂಘಟನೆಯನ್ನ ಮಾಡಿ ಹೆಣ್ಣು ಕೇವಲ ಮನೆಗೆ ಸೀಮಿತ ಆಗಬಾರದು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಇವತ್ತು ಕಮಲಾನಗರದಲ್ಲಿ ಪರಮ ಪೂಜ್ಯರ ಆಶೀರ್ವಚನವನ್ನ ಕೇಳಿ ಅವರ ಒಂದು ಸಂದೇಶವನ್ನ, ವಿಚಾರವನ್ನ ಎಲ್ಲ ಮಹಿಳೆಯರಿಗೆ ಮಾರ್ಗದರ್ಶನವಾಗಿ ಆಚಾರ್ಯರ ಒಂದು ಆಶೀರ್ವಾದ ಅಂತ ನನಗೆ ಅನಿಸ್ತದೆ. ಅದಕ್ಕೆ ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಮಾಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಪರಮ ಪೂಜ್ಯರು ಕೇವಲ ಪುರುಷರಿಗೆ ಆಶೀರ್ವಾದ ಮಾಡುವಂತವರಲ್ಲ, ಇಡೀ ಜಾತಿ ಮತ ಪಂಥ ಭೇದ ಭಾವನೆ ಮರೆತು ಎಲ್ಲರಿಗೂ ಕೂಡ ಮಂಗಲ ಆಶೀರ್ವಾದ ಮಾಡುವಂತಹ ಪರಮ ಪೂಜ್ಯರು ಇವತ್ತು ದ್ವಿತೀಯ ಸಾಂಬ ಶಿವಾಚಾರ್ಯರು. ಅಂಥವ್ರು ಇವತ್ತು ಮಹಿಳಾ ಘಟಕವನ್ನ ಇವತ್ತ ಅದ್ಭುತವಾಗಿ ಉದ್ಘಾಟನೆ ಅಂದ್ರೆ ಕೇವಲ ರಿಬ್ಬನ್ ಕಟ್ ಮಾಡುವಂತ ಉದ್ಘಾಟನೆ ಬಹಳ ಕಡೆ ನೋಡಿದ್ವಿ. ಆದ್ರೆ ಎಷ್ಟು ಸಡಗರ ಸಂಭ್ರಮ, ಇಷ್ಟೆಲ್ಲ ಗಣ್ಯಾತಿ ಪರಮ ಪೂಜ್ಯರನ್ನ ಬರಮಾಡಿಕೊಂಡು ಸಾರೋಟದಲ್ಲಿ ಭವ್ಯವಾಗಿರುವಂತಹ ಮೆರವಣಿಗೆ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಕೂತಿದ್ದೀವಿ. ಬಹುಶಃ ನಿಮಗೆಲ್ಲ ನಾನು ಒಂದು ಮಾತು ಕಲಿಯುಗ ಅಂತ ಹೇಳ್ಕೊಂಡ್ ಬರ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಸಂಘಟನೆ ಆಗ್ಬೇಕಾಗಿದೆ. ಇವತ್ತು ಜಾತಿ ಮತ ಪಂಥ ಭೇದವನ್ನ ನಾವೆಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಬದುಕನ್ನ ಮಾಡಬೇಕು. ಆದ್ರೆ ಜಾತಿ ಜಾತಿಯಲ್ಲೇ ಜಗಳ ಹಚ್ಚುವಂತ ಕಾರ್ಯವನ್ನ ರಾಜಕೀಯ ಬಂದು ಮಾಡ್ತಾ ಇದೆ. ಆದ್ರೆ ಪರಮ ಪೂಜ್ಯರ ಎಂತ ದೂರದೃಷ್ಟಿ ಅಂದ್ರೆ, ಇಲ್ಲಿ ಧರ್ಮದ ಕೆಲಸ ಮಾಡುವಂತ ಪರಮ ಪೂಜ್ಯರು ಇಲ್ಲೆಲ್ಲ ಜಾತಿ ಮತ ಪಂಥಗಳನ್ನ ಕೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ? ಸೂಜಿಯ ರೀತಿ ಹಾಗೆ, ಸೂಜಿಯ ರೀತಿ ಹಾಗೆ ಧರ್ಮವನ್ನ ಪೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಎರಡು ವಸ್ತ್ರಗಳು ಒಂದು ಅಂಗಿ ಹರಿದಿತ್ತು ಅಂದ್ರೆ ಎರಡಾಗಿರ್ತವೆ. ಅದು ಎದರಿಂದ ಪೋಣಿಸ್ತೀರಿ? ಸೂಜಿಯಿಂದ ಪೋಣಿಸ್ತೀರಿ. ಹಾಗೆ ದ್ವಿತೀಯ ಸಾಂಬ ಶಿವಾಚಾರ್ಯರು ಇದು ಧರ್ಮದ ಪೋಣಿಸುವಂತ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ದ್ವಿತೀಯ ಸಾಂಬ ಶಿವಾಚಾರ್ಯರು ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಇವತ್ತು ಈ ಜೀವನ ಬಹಳ ಕ್ಷಣಿಕವಾಗಿರುವಂತದ್ದು. ಸುಭಾಷಿತಕಾರ ಹೇಳ್ಕೊಂಡ್ ಬರ್ತಾನೆ, ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು. ಈ ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಅಸ್ಥಿ ಗಂಗೆಯ ಪಾಲು, ಅಸ್ಥಿ ಗಂಗೆಯ ಪಾಲು, ಆಸ್ತಿಗಳ ಮುಂದೆ ಕೂತು ಅಳುವವರ ಪಾಲು. ಮನೆ ಯಜಮಾನ ಮೂರಂತಸ್ತು ಮನೆ ಕಟ್ಟಿದಾನೆ. ಆ ಮನೆ ಯಜಮಾನ ಆ ಮನೆಯಲ್ಲಿ ಇರ್ಲಿಲ್ಲ ಅಂದ್ರೆ ಆ ಮನೆ ಕಟ್ಟಿದಕ್ಕೂ ಕೂಡ ವ್ಯರ್ಥನೆ. ಆಸ್ತಿಗಳ ಮುಂದೆ ಕೂತು ಅಳುವವರ ಪಾಲು, ಮಗ ಹಾಕುವ ಪಿಂಡ ಕಾಗೆಯ ಪಾಲು.
ಮಗ ಹಾಕುವ ಪಿಂಡ ಕಾಗೆಯ ಪಾಲು. ಕೊನೆಗೆ ಸುಭಾಷಿತಕಾರ ಹೇಳ್ತಾನೆ, ನೀ ಮಾಡಿರುವಂತಹ ಸೇವೆ, ಸುಭಾಷಿತಕಾರ ಹೇಳ್ತಾನೆ ನೋಡ್ರಿ ಇಲ್ಲಿ, ನೀ ಮಾಡಿರುವಂತಹ ಸೇವೆ, ನೀ ಮಾಡಿರುವಂತಹ ದಾನ, ನೀ ಮಾಡಿರುವಂತಹ ಧರ್ಮ ಮಾತ್ರ ನಿನ್ನ ಪಾಲು, ಧರ್ಮ ಮಾತ್ರ ನಿನ್ನ ಪಾಲು ಅಂತಕ್ಕಂಥ ಮಾತನ್ನ ಸುಭಾಷಿತಕಾರ ಹೇಳ್ತಾರೆ. ಅಂದ್ರೆ ದಾನ ಧರ್ಮಗಳನ್ನ ಮಾಡಿ ನಾವು ಪರಮ ಪೂಜ್ಯರ ಕೃಪೆಗೆ ಪಾತ್ರ ಆಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳ್ತಾ ಒಂದು ಮಾತನ್ನ ಹೇಳ್ತೇನೆ ನಿಮಗೆಲ್ಲ. ಇವತ್ತ ಪರಮ ಪೂಜ್ಯರ ಧರ್ಮ ಏವ ಸಂಸ್ಥಾನ ದುಃಖಾನಾಂ ಶಮನೌಷಧಂ. ನಿಮ್ಮ ಮನಸ್ಸಿಗೆ ದುಃಖ ಆಯ್ತು ಅಂದ್ರೆ ಎಲ್ಲಿ ಹೋಗ್ತೀರಿ? ಸಲ್ಗರ್ ಮಠಕ್ಕೆ ಹೋಗ್ತೀರಿ. ಇಲ್ಲಿ ಕಮಲಾನಗರದ ಪರಮ ಪೂಜ್ಯರು ಯಾವಾಗಾದ್ರೂ ಬಂದ್ರಂದ್ರೆ ಆ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಹೋಗಿ, ಯಪ್ಪ ಹಿಂಗಾಗೇದ್ರಿಪ್ಪ, ಅವಾಗ ಗುರುಗಳ ಅಂತಃಕರಣ ಆಶೀರ್ವಾದ ಎಂಬ ಎರಡು ಮಾತುಗಳನ್ನ ಆಡಿದ್ರಂದ್ರೆ ಸಾಕು, ನಿಮ್ಮ ಮನಸ್ಸುಗಳು ನಿರ್ಮಲ ಆಗ್ತವೆ. ಹೀಗಾಗಿ ನಾನು ಒಂದು ಕಡೆ ಹೋಗಿದ್ದೆ, ಉದಾಹರಣೆ ಹೇಳ್ತೀನಿ ನಿಮಗೆಲ್ಲ. ಈಗ ಹೆಂಗಾಗಿದೆ ಅಂದ್ರೆ ಪರಮ ಪೂಜ್ಯ ಎಲ್ಲರನ್ನ ಕೂಡಿಸುವಂತ ಕೆಲಸ. ಸುಮಾರು ಇದು ಎಷ್ಟೇ ಆ ಶಾಖೆ ಇದೆ ಅಂತ ಕೇಳಿದ್ರೆ ನನ್ನ ಅಂದಾಜ ಪ್ರಕಾರ ನೂರ ಹದಿನೈದನೇ ಶಾಖೆ ಅಂತ ನನಗನ್ನಿಸ್ತದೆ. ಏನ್ರಿಪ್ಪ, ನೂರ ಹದಿನೈದನೇ ಶಾಖೆ ಎಲ್ಲಿ ಉದ್ಘಾಟನೆ ಆಗಿದೆ ಅಂದ್ರೆ ಕಮಲಾನಗರದಲ್ಲಿ ಆಗಿದೆ ಅಂತಕ್ಕಂಥದ್ದೇ ಒಂದು ಹೆಮ್ಮೆಯ ಸಂಗತಿ. ಇದು ಯಾಕೆ ಸಂಘಟನೆ ಆಗ್ಬೇಕಾಗಿದೆ? ನಾವು ಎಲ್ಲರೂ ಕೂಡ ಸಂಘಟನೆ ಆಗಿಲ್ಲ ಅಂದ್ರೆ ನಮ್ಗೆ ಉಳಿಗಾಲಿಲ್ಲ. ನಾವು ಸಂಘಟನೆ ಆಗ್ಬೇಕಾಗಿದೆ, ನಮ್ಮ ಮಕ್ಕಳಿಗೆ ದೇಶ ಪ್ರೇಮವನ್ನು ಹೆಚ್ಚಿಸಬೇಕಾಗಿದೆ, ಧರ್ಮದ ಒಂದು ವಿಚಾರಗಳನ್ನು ತಿಳಿಸಬೇಕಾಗಿದೆ, ಅನುಭಾವಿ ಶರಣರ ಸನ. ಮತ್ತೆ ನೀವು ಸಂಘಟನೆ ಮಾಡಲಿಲ್ಲ ಅಂದ್ರೆ ನಮ್ಗೆ ಯಾರು ಕೂಡ ಕೇಳಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ನಾವು ಸಂಘಟನೆ ಮಾಡ್ತಾ ಇಲ್ಲ ಅಂತ ನಮ್ಮ ಮೇಲೆ ಏನೇನೆಲ್ಲ ಆಗ್ತಾ ಇದ್ದಾವೆ. ಹೀಗಾಗಿ ಸಂಘಟನೆ ಬಹಳ ಅವಶ್ಯಕ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂದ್ರೆ, ಇಲ್ಲಿ ಕೂಡಿಸುವಂತ ಕೆಲಸ ಸೂಜಿ ಕೂಡಿಸ್ತದೆ, ಕತ್ರಿ ಎರಡು ಮಾಡ್ತದೆ. ಹೌದಾ? ಒಳಗಡೆ ಹೋಗ್ತಾ ಇದ್ದೆ, ಹೋಗ್ತಾ ಸುಮಾರು ದೂರ ಹೋಗಿ ಅಣ್ಣ ತಮ್ಮನ ಮನೆ ಆಜು ಬಾಜು ಇದ್ದೆ. ಆಜು ಬಾಜು ಇದ್ದು ನಾನು ಅಣ್ಣ ಕರೆದಿದ್ದಾನಂತ ಅಣ್ಣನ ಮನೆಗೆ ಹೋದೆ, ಪಾದ ಪೂಜೆ ಮಾಡಿ ಗೌರವ ಸಮರ್ಪಣೆ ಮಾಡಿದ್ರು. ಮಾಡಿ ಇನ್ನೇನು ಬರ್ಬೇಕನ್ನುವಷ್ಟರಲ್ಲೇ ತಮ್ಮನ ಕಡೆ ಲಕ್ಷ್ಯ ಹೋಯ್ತು. ನಾನು ತಮ್ಮನ ಮನೆ ಕಡೆ ಲಕ್ಷ್ಯ ಹೋಯ್ತು, ಯಾಕೋ ತಮ್ಮ ಕರಿತಾ ಇಲ್ಲ ಅಂತ ಮನಸ್ಸಿನಾಗ ಆಯ್ತು. ಯಾಕಂದ್ರೆ ನಮಗೆಲ್ಲರೂ ಕೂಡ ಅಷ್ಟೇ, ಅವ್ರದ್ದು ಏನಾದ್ರು ಭಿನ್ನತೆಗಳಿರಲಿ, ಆದ್ರೆ ತಮ್ಮ ಯಾಕೋ ಕರೀಲಿಲ್ಲ ಅಂತ ತಮ್ಮ ಹೊಸ್ತಿಲೊಳಗೆ ನಿಂತಿದ್ದ, ನಮಗ್ ಕರೆದಿಲ್ಲ, ನಮಸ್ಕಾರ ಮಾಡಲಿಲ್ಲ. ಮತ್ತೆ ಹಾಗೆ ನಡ್ಕೋತಾ ನಡ್ಕೋತಾ ಕಾರ್ ತರ ಬಂದ್ವಿ, ರಸ್ತೆಗೆ ಬಂದ್ವಿ, ರೋಡಿಗೆ ಬಂದ್ವಿ. ಬಂದಿದ ಮೇಲೆ ಇವ ತಮ್ಮ ಓಡ್ತಾ ಬಂದ. ಬಂದಿದ ಮೇಲೆ ಅಪ್ಪ ನಮ್ಮನೆಗೆ ಪಾದ ಹಾಕ್ರಿ ಅಂದ. ನಾನಂದೆ ಅಲ್ಲೇ ಬಂದಿದ್ದಪ್ಪ, ನಿಮ್ಮ ಅಣ್ಣನ ಮನೆಗೆ ಬಂದಿದ್ದೆ, ಅಲ್ಲೇ ನಮ್ಮ ಅಣ್ಣನ ಮನೆಗೆ ಬಂದೆಪ್ಪ, ನಮ್ಮ ಮನೆಗೆ ಪಾದ ಹಾಕ್ರಿ ಅಂದ್ರೆ ನಾ ಬರ್ತಿದ್ದೆ, ಮತ್ತೆ ರಸ್ತೆ ತರ ಬಂದಿದ್ದೇನೆ, ಕಣ ಹಾಕೊಂಡು ಬಂದೇನೆ. ನೀವೆಲ್ಲ ಚಪ್ಪಲ್ ಹಾಕೋಬೋದು, ಪರಮ ಪೂಜ್ಯರೆಲ್ಲ ಕಣ ಹಾಕೊಳ್ತಾರೆ, ಅದು ನಡೆಯೋದು ಬಹಳ ಕಷ್ಟ. ನಾ ರಸ್ತೆಗೆ ಬಂದೇನೆ, ಈಗ ನಾ ರಸ್ತೆಗೆ ಬಂದು ಮತ್ತೆ ನಿನ್ನ ಮನೆಗೆ ಬರ್ಬೇಕಲ್ಲ, ಯಾಕ ಏನು ಸಮಸ್ಯೆ ಅಂತ ನಾ ಕೇಳಿದಾಗ ಬಹಳ ಸುಂದರವಾಗಿರುವಂತ ಮಾತು ಹೇಳ್ದ. ನೀವು ಬಂದಿದ್ದು ಗೊತ್ತದ ಅಪ್ಪರೇ, ಪಾಪನೆ ಮಾಡಿದ ಗೊತ್ತದ, ಸನ್ಮಾನ ಮಾಡಿದೆಲ್ಲ ಗೊತ್ತದ, ಯಾಕ ನಾ ಅವ್ರ ಮನೆಯಿಂದ ನಮ್ಮ ಮನೆ ಕರೆದಿಲ್ಲ ಅಂದ್ರೆ ಅವ ಕಾಂಗ್ರೆಸ್ ಅದ ರೀ, ನಾ ಬಿಜೆಪಿ ಇದೀನಿ ಅಂದವ.
ಎಲ್ಲಿ ತನ ಬಂದು ನಿಂತಾವ ರಾಜಕೀಯ ಬಂದು ಎಲ್ಲಿ ತನ ನಿಂತೇವೆ ಅಂದ್ರೆ ಅಣ್ಣ ತಮ್ಮಂದಿರ ಮಧ್ಯೆ ರಾಜಕೀಯ. ಅದರ ರಾಜಕೀಯ ನಾವೆಲ್ಲವನ್ನ ಬಿಟ್ಟು ಇವತ್ತು ಧರ್ಮದ ಕಾರ್ಯಕ್ರಮದಲ್ಲಿ ನಡಿಬೇಕು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ದ್ವಿತೀಯ ಸಾಂಬಶಿವಯೋಗಿಗಳು ಒಂದು ಸುಂದರವಾಗಿರುವಂತಹ ಸಂಘಟನೆಯನ್ನು ಮಾಡಿದ್ದಾರೆ. ಇದು ಸಂಘೇ ಶಕ್ತಿ ಕಲಿಯುಗೆ ಅಂತ ನಾವೆಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಆ ಸಂಘಟನೆ ಮಾಡುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸ್ತಾ.